ನನಗೆ ಬೈದಿಲ್ಲ, ಖರ್ಗೆ ಸಾಹೇಬ್ರಿಗೆ ಬೈದಿಲ್ಲ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಬೈದಿಲ್ಲ, Rahul Gandhi ಅವ್ರಿಗೆ ಬೈದಿಲ್ಲ ಅಂದರೆ ಅವ್ರಿಗೆ ಪ್ರಮೋಷನ್ ಹೆಂಗೆ ಸಿಗುತ್ತೆ? ವೀರ್ ಸಾವರ್ಕರ್ಗೆ ವೀರ್ ಟೈಟ್ಲ್ ಹೆಂಗೆ ಬಂತು? ಬಿರುದು ಯಾರು ಕೊಟ್ಟರು? ಸಾವರ್ಕರ್ಗೆ ಬ್ರಿಟಿಷರು ಪೆನ್ಷನ್ ಕೊಡ್ತಾ ಇದ್ರಾ ಇಲ್ಲ? ಐವತ್ತು ವರ್ಷ ನೀವು ಯಾಕೆ ಧ್ವಜ ಹಾರಿಸಿಲ್ಲ? ಕೇಳ್ತಾ ಇರೋ ಪ್ರಶ್ನೆಗೆ ಸ್ಪಷ್ಟವಾದಂಥ ಉತ್ತರ ಕೊಟ್ಬಿಟ್ಟೆ ಮುಗ್ದೋಯ್ತಲ್ಲ, ಬಚ್ಚಲ್ ಬಾಯಿಗಳು ಬಂದಾಗ್ತಾವಲ್ಲ. ನನ್ನ ಪ್ರಶ್ನೆಗೆ ಉತ್ತರ ಪ್ರಿಯಾಂಕರ್ಗೆ ಪರ್ಸನಲ್ ಅಟ್ಯಾಕ್ ಅಲ್ಲ.
ಸರ್, ಈಗ ಆರ್ ಎಸ್ ಎಸ್ಸು ಚರ್ಚೆಗೆ ಬರ್ತಾ ಇಲ್ಲ ನಿಮ್ಮ ಒಟ್ಟಾರೆ ವಿಚಾರದಲ್ಲಿ, ಎಲ್ಲೂ ಅವರು ಕಾಣಿಸ್ತಾ ಇಲ್ಲ.
ಬರೋದು ಇಲ್ಲ ಸರ್ ಹೇಡಿಗಳು.
ಈ BJP ಹೇಡಿಗಳು ಅಂತೀರಾ
ಮತ್ತು ಯಾರು ಈಗ ವೈಸ್ BJP ಇವಾಗಿಂದಲ್ಲ, ಮುಂಚೆಯಿಂದನೂ ಸರ್.
ಸರ್? ಈಗ ನೋಡಿ, ವಿಚಾರ ಇರೋದು ಆರ್ ಎಸ್ ಎಸ್ಗೆ ಸಂಬಂಧಪಟ್ಟಂತೆ. ಆರ್ ಎಸ್ ಎಸ್ ಶಾಖೆ, ಈ ಕವಾಯತು ಅವು ಇವೆಲ್ಲ ಮಾಡಬಾರ್ದು ಅಂತ ಬಿ ಜೆ ಪಿಯವರ ನಾಯಕರೆಲ್ಲ ಚರ್ಚೆಗೆ ಬರ್ತಾ ಇದ್ದಾರೆ. ನೀವು ಯಾಕೆ ಆರ್ ಎಸ್ ಎಸ್ ಅವ್ರನ್ನೇ ಉದ್ದೇಶಿಸಿ ಮಾತಾಡಬಾರ್ದು ಅಥವಾ ಚರ್ಚೆ ಮಾಡಬಾರ್ದು?
ನೋಡಿ ಸರ್, ಅವರು ನಾನೇ ಹೇಳಿದ್ದೀರಲ್ಲ, ಈಗ ಯಾರೂ ಬರೋದಿಲ್ಲ ಸರ್. ನೀವು ನೋಡಿ, ಮುಂಚೆಯಿಂದಾನು ಅವರ ಪ್ರೇರಣೆಯಿಂದ ಬೇರೆ ಬೇರೆಯವ್ರಿಗೆ ಬಿಡ್ತಾರೆ. ಈಗ ಗೌರಿ ಲಂಕೇಶ್ ಕೇಸ್ನಲ್ಲಿ ಯಾವ ವರ್ಗದ ಜನ ಜೈಲಲ್ಲಿದ್ದಾರೆ ಸರ್? ಹದಿನೆಂಟು ಇಪ್ಪತ್ತು ಜನ ಇರಬೇಕಲ್ಲ, ಎಲ್ಲ ಬಡವರಲ್ವ ಸರ್?
ಎಲ್ಲ ಎಲ್ಲ ಬಡ ಹದಿನೆಂಟು ಜನ
ಎಲ್ಲ ಹಿಂದುಳಿದ ವರ್ಗದವರಲ್ಲ ಸರ್?
ಎಲ್ಲ ಹಿಂದುಳಿದ ವರ್ಗದವರು, ದಲಿತರು.
ಯಾರು ಸರ್ ಬ್ರೈನ್ ವಾಶ್ ಮಾಡಿರ್ಬೋದು ಅವರಿಗೆ?
ಒಂದು ಸನಾತನ ಸಂಸ್ಥೆ ಅಂತ ಒಂದಿತ್ತು, ಆ ಸನಾತನ ಸಂಸ್ಥೆಯಲ್ಲಿ ತರಬೇತಾದವರು ಅಂತೇಳಿ ಮಾಹಿತಿ.
ಮತ್ತು ಅದು ಅವರು ಉತ್ತರ ಕೊಡಬೇಕಲ್ಲ ಸರ್, ನಾನು ಹೆಂಗೆ ಉತ್ತರ ಕೊಡೋಕ್ಕಾಗತ್ತೆ ಅದಕ್ಕೆ? ಈಗ ನನ್ನ ಪ್ರಶ್ನೆ ಇರೋದು ಅವ್ರ ಲೀಡರ್ಶಿಪ್ಪಿಗೆ, ಉತ್ತರ ಕೊಡ್ತಾ ಇರೋದು ಬಿ ಜೆ ಪಿಯವರು. ಬಿ ಜೆ ಪಿಯವರು ಉತ್ತರ ಕೊಟ್ಟಿಲ್ಲ ಅಂದರೆ ಅವರಿಗೆ ಪ್ರಮೋಷನ್ ಹೆಂಗೆ ಸಿಗ್ತದೆ? ನನಗೆ ಬೈದಿಲ್ಲ, ಖರ್ಗೆ ಸಾಹೇಬ್ರಿಗೆ ಬೈದಿಲ್ಲ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಬೈದಿಲ್ಲ, Rahul Gandhi ಅವ್ರಿಗೆ ಬೈದಿಲ್ಲ ಅಂದರೆ ಅವ್ರಿಗೆ ಪ್ರಮೋಷನ್ ಹೆಂಗೆ ಸಿಗುತ್ತೆ? ಈ ಪ್ರಶ್ನೆಗಳು ನಾನು ಬರೇ ಶೋಕಿ ಕೇಳ್ತಾ ಇದ್ದೀನಿ, ಬರೇ ಮೀಡಿಯಾ ಮುಂದೆ ಕೇಳ್ತಾ ಇದ್ದೀನಿ ಅಂತ ಅವರು ಹೇಳ್ತಾರೆ. ಈ ಸದನದಲ್ಲೂ ಕೇಳಿದ್ದೀನಲ್ಲ ಸರ್, ಸದನದಲ್ಲಿ ಆನ್ ರೆಕಾರ್ಡ್ ಅವ್ರ ಇತಿಹಾಸವನ್ನು ಪ್ರಶ್ನೆ ಮಾಡಿದ್ದೀನಿ. ಸಿ ಟಿ ರವಿ ಅವರು ಇನ್ನೊಬ್ರು ಯಾರೋ ಹೇಳ್ತಾರೆ, ವೇದಿಕೆ ನಾನು ಬರ್ತೀನಿ, ಚರ್ಚೆಗೆ ಬರ್ತೀನಿ. ಅರೆ, ಚರ್ಚೆಗೆ ಬಂದಾಗ ಎಲ್ಲಿ ಎಲ್ಲಿ ಉತ್ತರ ಕೊಟ್ರಿ ನೀವು? ಸದನದಲ್ಲಿ ನಾನು ಕೇಳಿದೆ, ವೀರ್ ಸಾವರ್ಕರಿಗೆ ವೀರ್ ಟೈಟ್ಲ್ ಹೆಂಗೆ ಬಂತು, ಬಿರುದು ಯಾರು ಕೊಟ್ಟರು? ಸಾವರ್ಕರ್ಗೆ ಬ್ರಿಟಿಷರು ಪೆನ್ಷನ್ ಕೊಡ್ತಾ ಇದ್ರಾ ಇಲ್ಲ? ಐವತ್ತು ವರ್ಷ ನೀವು ಯಾಕೆ ಧ್ವಜ ಹಾರಿಸಿಲ್ಲ? ನೀವು ಯಾಕೆ ಸಂವಿಧಾನವನ್ನು ಭೇಟಿ ಮನುಸ್ಮೃತಿಯನ್ನು ನೀವು ಅಡಾಪ್ಟ್ ಮಾಡ್ಕೋಬೇಕು ಅಂತ ನೀವು ಹೇಳಿದ್ರಿ? ಸದನದಲ್ಲಿ ಕೇಳಿದ್ದೀನಿ ಸರ್, ಇದು I am not, it's on record.
It's recorded
They didn't ನೀವು ಹೇಳಿ ನೀವು ಹೇಳಿ ಅಂತ ಬಿ ಜೆ ಪಿಯವರು. ಸಾವರ್ಕರ್ ಅವರು ಅಂಬೇಡ್ಕರ್ ಅವರಿಗೆ ಎಲೆಕ್ಷನ್ನಲ್ಲಿ ಸೋಲಿಸುವ ಸಂಚು ಮಾಡಿಲ್ಲ ಅಂತ ಪ್ರಶ್ನೆ ಬಂತು, ತಮ್ಮ ನೆನಪಿರ್ಬೋದು. ಏ ಇಲ್ಲ, ಇದು ಸುಳ್ಳು ಅಂತ ಹೇಳಿದ್ರು. ದಾಖಲೆಗಳು ಸೃಷ್ಟಿ ಮಾಡಿದೆ, ದಾಖಲೆಗಳನ್ನು ಕೂಡ ನಿಜವಂತ ಸೃಷ್ಟಿ ಮಾಡಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಮೇಲ್ಮನೆ ಸದಸ್ಯರ, ವಿರೋಧ ಪಕ್ಷದ ಸದಸ್ಯರು ಹೇಳಿದ್ರು. ತೋರಿಸಿದೆ, ರಾಜೀನಾಮೆ ಕೊಟ್ಟರ sir? What debate do they want to do? I am I have asked these questions in the floor of the house sir.
sir. Sir, ನಾನು ಅದಕ್ಕೆ ಹೇಳ್ತೀನಿ, ಈ ಬಿ ಜೆ ಪಿಯವರು ಸರಿಯಾದ ರೀತಿಯಲ್ಲಿ ಚರ್ಚೆ ಮಾಡ್ತಾ ಇಲ್ಲ, ತಪ್ಪಿಸ್ಕೋತಾರೆ ಅಂತ ಇಟ್ಕೊಳ್ಳೋಣ. ಆರ್ ಎಸ್ ಎಸ್ ಅವ್ರನ್ನೇ ನೇರವಾಗಿ ಸಂಪರ್ಕ ಮಾಡಿಬಿಡ್ಬೋದಲ್ವಾ ಡಿಬೇಟ್ಗೆ?
ಬರೋದಿಲ್ಲ ಸರ್. ಈಗ ಯಾವಾಗ ಬಂದಿದ್ದಾರೆ ಮುಂದೆ ಹೇಳಿ?
ಅವ್ರು ಬಂದರೆ ಚರ್ಚೆಗೆ ರೆಡಿ ಇದ್ದೀರಾ?
ಯಾವುದು ಒಂದು ನಿಮಿಷ ಮುಗಿಸ್ಬಿಡ್ತೀನಿ ಸರ್. ಮೊನ್ನೆ ಒಂದು ಸ್ಟೇಟ್ಮೆಂಟ್ ನೋಡಿದೆ, ಏ ಕರ್ನಾಟಕ ಸರ್ಕಾರದಲ್ಲಿ ಕೆಲವು ಮೂರ್ನಾಲ್ಕು ಜನ ಬಚ್ಚಲ್ಬಾಯಿ ಮಂತ್ರಿಗಳಿದ್ದಾರೆ ಅಂತ.
ಪ್ರಶ್ನೆ ಕೇಳಿದ್ರು ಬಚ್ಚಲ್ ಬಾಯಿ ಆಗ್ಬಿಟ್ರ ಮಂತ್ರಿಗಳು? ಉತ್ತರ ಕೊಡಿ. ಏ ನೀವು ಹೇಳಿದ್ರಲ್ಲ ಸರ್, ಇವರು ಆಲೋಚನೆ ಭಾಳ ಪ್ಯೂರ್ ಇದೆ, ಸ್ಪಷ್ಟವಾಗಿದೆ ಅಂತ. ಕೇಳ್ತಾ ಇರೋ ಪ್ರಶ್ನೆಗೆ ಸ್ಪಷ್ಟವಾದಂಥ ಉತ್ತರ ಕೊಟ್ಬಿಟ್ಟೆ ಮುಗ್ದೋಯ್ತಲ್ಲ, ಬಚ್ಚಲ್ ಬಾಯಿಗಳು ಬಂದಾಗ್ತಾವಲ್ಲ. ನೇರವಾದ ಪ್ರಶ್ನೆಗೆ ನೇರವಾದಂಥ ಉತ್ತರ.
ಮೇಲಿನವರನ್ನ ಮೆಚ್ಚಿಸ್ಲಿಕ್ಕೆ ಸಿ ಎಂ ಪೋಸ್ಟ್ ಖಾಲಿ ಆಗ್ತಾ ಇದೆ, ಇವರು ಟವಲ್ ಆಗ್ತಾ ಇದ್ದಾರೆ, ನೀವು ಮೇಲಿನವ್ರನ್ನ ಮೆಚ್ಚಿಸಿ ಮೇಲಿನವ್ರನ್ನ ಮೆಚ್ಚಿಸಿ.
ಹಾಂ, ಆಯಿತು ಸರ್, ಅದು ನಾನು ಕರೆಕ್ಟ್ ಅಂತ ಅಂದ್ಕೊಳ್ಳೋಣ, ಉತ್ತರ ಕೊಡಿ ನನಗೆ. ಈಗ ಬಿ ಜೆ ಪಿಯವ್ರ ಎಲ್ಲ ಅಕ್ಯೂಸೇಷನ್ನು ಹೌದು, ಮೇಲಿಗೆ ಓಲೈಕೆ ಮಾಡೋಕ್ಕೆ ಮಾಡ್ತಾಯಿದ್ದೀನಿ ನಾನು, Rahul Gandhi ಅವ್ರಿಗೆ ಮೆಚ್ಚೋಕ್ಕೆ ಮಾಡ್ತಾಯಿದ್ದೀನಿ, ನನಗೆ ಉತ್ತರ ಕೊಡಿ ಸ್ವಾಮಿ.
ಓಕೆ.
ನನ್ನ ಪ್ರಶ್ನೆಗೆ ಉತ್ತರ ಪ್ರಿಯಾಂಕರ್ಗೆ ಪರ್ಸನಲ್ ಅಟ್ಯಾಕ್ ಅಲ್ಲ. ಒಂದ್ಸರಿ ಉತ್ತರ ಕೊಟ್ಟರೆ ಮುಗ್ದೇ ಹೋಯ್ತಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.